ಕಡಬ ತಾಲೂಕು ಹಿಂದೂ ಸಂಗಮ ಆಯೋಜನಾ ಸಮಿತಿಯ ವತಿಯಿಂದ ಕಡಬ ತಾಲೂಕಿನ ವಿವಿಧೆಡೆ ಜನವರಿ 25ರಿಂದ ಫೆಬ್ರವರಿ 1ರ ತನಕ ಹಿಂದೂ ಸಂಗಮ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹಿಂದೂ ಸಂಗಮ ಆಯೋಜನಾ ಸಮಿತಿಯ ಅಧ್ಯಕ್ಷ ಹರಿರಾಮಚಂದ್ರ ಉಪ್ಪಿನಂಗಡಿ ಹೇಳಿದ್ದಾರೆ. ಅವರು ಕಡಬದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಮಿತಿಯ ಯೋಜನೆಯಂತೆ ಕಡಬ ತಾಲೂಕಿನ 7 ಪ್ರಮುಖ ಕೇಂದ್ರಗಳಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. 3 ಅಥವಾ 4 ಗ್ರಾಮಗಳನ್ನು ಒಳಗೊಂಡಂತೆ ಒಂದು ಮಂಡಲ ಮಾಡಿ ಕಾರ್ಯಕ್ರಮ ನಡೆಸಲಾಗುವುದು. ಜನವರಿ 25ರಂದು ಕಡಬ ಜಯದುರ್ಗ ದೇವಸ್ಥಾನದ ವಠಾರದಲ್ಲಿ ಹಾಗೂ ರಾಮಕುಂಜದ ಗಣೇಶ ನಗರದಲ್ಲಿ, ಜನವರಿ 26ರಂದು ಮರ್ದಾಳ ಅಯ್ಯಪ್ಪ ಭಜನಾ ಮಂದಿರದಲ್ಲಿ, ಫೆಬ್ರವರಿ 1ರಂದು ಅಲಂಕಾರು ದುರ್ಗಾಂಬ ಮೈದಾನದಲ್ಲಿ, ನೆಲ್ಯಾಡಿ ಮಂಡಲದಿಂದ ನೆಲ್ಯಾಡಿ ಗಾಂಧಿ ಮೈದಾನದಲ್ಲಿ, ಉದನೆ ಪರಶುರಾಮ ಮೈದಾನದಲ್ಲಿ ಹಾಗೂ ಉಪ್ಪಿನಂಗಡಿ ಕಾಳಿಕಾಂಬ ದೇವಸ್ಥಾನದ ವಠಾರದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎಲ್ಲ ಕಡೆ ಮಧ್ಯಾಹ್ನ ಬಳಿಕ ಕಾರ್ಯಕ್ರಮ ನಡೆಯಲಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದಿದ್ದಾರೆ.
ತಾಲೂಕಿನಾದ್ಯಂತ ಈ ಹಿಂದೂ ಸಂಗಮ ಕಾರ್ಯಕ್ರಮದ ತಯಾರಿಯ ಕೆಲಸಗಳು ನಡೀತಾ ಇದೆ. ಒಟ್ಟು ಕಡಬ ತಾಲೂಕು ಅಂದರೆ ಸಂಘದ ದೃಷ್ಟಿಯಿಂದ ಉಪ್ಪಿನಂಗಡಿಯಿಂದ ಈ ಭಾಗ ಪೂರ್ತಿ ಇದು ಕಡಬ ತಾಲೂಕು ಅಂತ ಬರ್ತದೆ. ಈ ಕಡಬ ತಾಲೂಕಿನಲ್ಲಿ ಒಟ್ಟು 7 ಮಂಡಲಗಳಿವೆ. ಒಂದು ಮಂಡಲಕ್ಕೆ 2-3 ಗ್ರಾಮ ಬರ್ತದೆ. ಹೀಗೆ 7 ಗ್ರಾಮ, 7 ಮಂಡಲಗಳಲ್ಲಿ 7 ದಿವಸ ಬೇರೆ ಬೇರೆ ಕಾರ್ಯಕ್ರಮ ನಡೀತದೆ. ಪ್ರಥಮ ನಮಗೆ ಈಗ ಸಿಗುವಂಥ ಮಂಡಲ ಅಂತ ಹೇಳಿದರೆ ಮರ್ದಾಳ, ಅದು ಕಡಬ ತಾಲೂಕಿನಲ್ಲಿ ಬರ್ತದೆ. ಮರ್ದಾಳ ಅಲ್ಲಿ 26ನೇ ತಾರೀಕು, ಜನವರಿ 26ನೇ ತಾರೀಕು ಅಯ್ಯಪ್ಪ ಭಜನಾ ಮಂದಿರ ಮರ್ದಾಳ, ಇಲ್ಲಿ ಈ ಕಾರ್ಯಕ್ರಮ ನಡೀತದೆ. ಸಂಜೆ 3ಕ್ಕೆ ಪ್ರಾರಂಭ ಆಗ್ತದೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಭಾ ಕಾರ್ಯಕ್ರಮ ಈ ರೀತಿಯಾಗಿ ನಡೀತದೆ. ಒಟ್ಟು ಒಂದು 3-3.5 ಗಂಟೆಯ ಕಾರ್ಯಕ್ರಮಗಳು ಅಲ್ಲಿ ನಡೀತದೆ. ಎರಡನೆಯದ್ದು ಕಡಬ ಮಂಡಲ. ಕಡಬ ಮಂಡಲದಲ್ಲೂ ಕೂಡ ಹಾಗೆ ಜಯದುರ್ಗ ದೇವಸ್ಥಾನದ ವಠಾರದಲ್ಲಿ ಈ ಕಾರ್ಯಕ್ರಮ ನಡೀತದೆ. 25/1ಕ್ಕೆ, 25ನೇ ತಾರೀಕು 1ನೇ ತಾರೀಕಿಗೆ ಅಲ್ಲಿ ಕೂಡ ಹಾಗೆ ಸಂಜೆ 3 ಗಂಟೆಗೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದರೆ ಭಜನೆ ಈ ರೀತಿಯಾದ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮ ನಡೀತದೆ.